ರೈತ ಬಾಂಧವರಿಗೆ ನಮಸ್ತೆ. ತುಂಬ ರೈತರು ನಮಗೆ ಒಂದು ಕ್ವಶನ್ ಕೇಳ್ತಾರೆ, ಏನಂತ ಹೇಳಿದ್ರೆ ಅಡಿಕೆಯಲ್ಲಿ ಇಂಟರ್ ಕ್ರಾಪ್ ಆಗಿ ನಾವು ಕಾಳುಮೆಣಸು ಬೆಳೆಯೋದ್ರಿಂದ ಸೊ ಅಡಿಕೆಯಲ್ಲಿ ಇಳುವರಿ ಕಮ್ಮಿ ಆಗ್ತದ ಅನ್ನೋದು ತುಂಬ ಜನಗಳ ಒಂದು ಆ, ಕಲ್ಪನೆ ಇದೆ. ಅವರು ತುಂಬ ಜನ ನಮಗೆ ಫೀಲ್ಡಲ್ಲಿ ಹೋದಾಗ ಕೇಳ್ತಾರೆ ಸಯ್ಯ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡ್ಬೋದು ನೀವು, ಈ ಕಾಳುಮೆಣಸು ನಿಮಗಿಲ್ಲ ಅಂದ್ರೂ ಇದು ಮ್, ಒಂದು ಆರರಿಂದ ಎಂಟು ವರ್ಷದ ಬಳ್ಳಿ. ಸೊ ಜೊತೆಗೆ ಅಡಿಕೆಗೂ ನಿಮಗೆ ಒಂದು ಇಪ್ಪತ್ತು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷದ ಒಳಗಡೆನೇ ಇದೆ. ಸೊ ನೀವು ಇಳುವರಿ ನೋಡ್ಬೋದು, ಅಡಿಕೆಯಲ್ಲೂ ಸಹಿತ ಒಳ್ಳೆ ಇಳುವರಿ ಇದೆ, ಮತ್ತು ಕಾಳುಮೆಣಸಲ್ಲೂ ಸಹಿತ ಆ, ನೋಡಿ ಕರೆನೂ ನೋಡ್ಬೋದು ನೀವು. ಸೊ ಕರೆನೂ ಚೆನ್ನಾಗೇ ಬಂದಿದೆ, ಎಲ್ಲೂ ಸಹಿತ ಆ, ಏನು ಡ್ರಾಪಿಂಗು ಸಹಿತ ಇಲ್ಲ ಕರೆಲಿ. ಸೊ ನಿಮಗೆ ಅಡಿಕೆ ಮತ್ತು ಕಾಳುಮೆಣಸು ಎರಡರಲ್ಲೂ ಸಹಿತ ಒಳ್ಳೆ ಇಳುವರಿ ಇದೆ. ಸೊ ಈ ಗಿಡ ನೋಡ್ಬೋದು, ಮತ್ತು ನಿಮಗೆ ಈ ಗಿಡ ನೋಡ್ಬೋದು. ಸೊ ಸುಮಾರು ಗಿಡಗಳಲ್ಲಿ ನಿಮಗೆ ಕ- ಅಡಿಕೆನೂ ಇದೆ ಮತ್ತು ಕಾಳುಮೆಣಸು ಇದೆ, ಎರಡರಲ್ಲೂ ತುಂಬ ಒಳ್ಳೆ ಬೆಳೆನೇ ಇದೆ. ಸೊ ನಿರ್ವಹಣೆ ವೆರಿ ಇಂಪಾರ್ಟೆಂಟ್, ಪೋಷಕಾಂಶಗಳ ನಿರ್ವಹಣೆ. ನೋಡಿ ಬೇಸಾಯ ಹೇಗೆ ಮಾಡಿದ್ದಾರೆ ಅಂದರೆ ನಿಮಗೆ ಸರಿಯಾಗಿ ಪೋಷಕಾಂಶಗಳನ್ನು ಕೊಟ್ಟು ಹೊದಿಕೆ ಮಾಡಿರೋದು. ಸೊ ಇದು ಭಾಳ, ಮತ್ತೆ ಸುಣ್ಣದ ಬಳಕೆನೂ ಮೇಲೇನೆ ಸುಣ್ಣ ಬಳಕೆ ಮಾಡಿದ್ದಾರೆ. ಅಲ್ಲಿ ನಿಮಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪ್ಯಾಥೋಜನ್ಸ್ ಎಲ್ಲ ಸಾಯಿಲಲ್ಲಿ, ಟಾಪ್ ಸಾಯಿಲಲ್ಲಿ ಇರ್ತಕ್ಕಂಥ ಎಲ್ಲ ಪ್ಯಾಥೋಜನ್ಸ್ನ ಕಂಟ್ರೋಲ್ ಮಾಡಲಿಕ್ಕೆ ಸೊ ಸುಣ್ಣ ಬಳಕೆನೂ ವ್ಯವಸ್ಥಿತವಾಗಿ ಆಗಿದೆ. ಸೊ ಈ ಥರ ನಿರ್ವಹಣೆ ಮಾಡಿದ್ರೆ ಅಡಿಕೆ ಮತ್ತು ಕಾಳುಮೆಣಸಲ್ಲಿ ಎರಡರಲ್ಲೂ ಆ, ಒಳ್ಳೆಯ ಆ, ಏನು ಇಳುವರಿ ತೆಗಿಲಿಕ್ಕೆ ಹೆಚ್ಚು ಲಾಭದಾಯಕ ಬೆಳೆ ಬೆಳಿಲಿಕ್ಕೆ ಸಾಧ್ಯ ಅಂತ.